ರಾಜ್ಯ ಕರಾವಳಿಗೆ Fengal ಸೈಕ್ಲೋನ್ ಎಫೆಕ್ಟ್, ಕರಾವಳಿ ಭಾಗದಲ್ಲಿ ಮಳೆಯಾಗುವಂತ ಸಾಧ್ಯತೆ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ ಬಂದಿದೆ. ಕರಾವಳಿ ಭಾಗದಲ್ಲಿ ಮಳೆಯಾಗುತ್ತೆ. ಈಗಾಗಲೇ ಮೋಡ ಕವಿದ ವಾತಾವರಣ Udupi, Mangaluru ಭಾಗದಲ್ಲಿದೆ. ಭಾರತೀಯ ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ ಬಂದಿರೋದು, ಕರಾವಳಿ ಭಾಗದಲ್ಲಿ ಮಳೆ ಆಗುತ್ತೆ, Udupi, Mangaluru ಸೇರಿ. ಫೆಂಗಲ್ ಚಂಡಮಾರುತ ಅದರ ಪರಿಣಾಮ ಸಮುದ್ರ ತೀರ ಪ್ರದೇಶಗಳಿಗೆ ಹೆಚ್ಚಾಗಿರುತ್ತೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಸೊ ಬೃಹತ್ ಗಾತ್ರದ ಅಲೆಗಳು ದಡಕ್ಕೆ ಅಪ್ಪಳಿಸುವಂಥ ಆತಂಕ. ಮೀನುಗಾರರಿಗೆ ಈಗಾಗಲೇ ಸಮುದ್ರದ ಆಳಕ್ಕೆ ಹೋಗದಂತೆ, ಅಂದರೆ ತುಂಬ ಡಿಸ್ಟೆನ್ಸ್ ಕವರ್ ಮಾಡ್ಕೊಂಡು ಹೋಗದ ಹಾಗೆ ತಿಳಿಸಲಾಗಿದೆ, ಇಳಿಯದಂತೆ ತಿಳಿಸಿದ್ದಾರೆ. ಹವಾಮಾನ ಇಲಾಖೆಯಿಂದ ಈಗ ಅಲರ್ಟ್ ಬಂದಿದೆ. ಸೊ ಸಮುದ್ರ ತೀರದಲ್ಲೇ ನಾಡದೋಣಿಗಳು ಈಗ ಲಂಗರು ಹಾಕಿವೆ. ಇನ್ನು ಫೆಂಗಲ್ ಸೈಕ್ಲೋನ್ ಅಬ್ಬರದ ಮಧ್ಯೆ ಪ್ರವಾಸಿಗರ ಹುಚ್ಚಾಟ ಕೂಡ ಹೆಚ್ಚಾಗ್ತಾ ಇದೆ. Udupi ಯ ಮಲ್ಪೆ ಬೀಚ್ನಲ್ಲಿ ಪ್ರವಾಸಿಗರ ಹುಚ್ಚಾಟ. ಹವಾಮಾನ ಇಲಾಖೆ ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ಕೊಟ್ಟಿದೆ. ಎಚ್ಚರಿಕೆ ನೀಡಿದರೂ ಕೂಡ ಒಂದಷ್ಟು ಪ್ರವಾಸಿಗರು ಹುಚ್ಚಾಟ ಮೆರೀತಿದ್ದಾರೆ. Tamil Nadu ಇನಲ್ಲಿ ಅಬ್ಬರಿಸ್ತಿರುವಂತಹ ಫೆಂಗಲ್ ಚಂಡಮಾರುತ ಕರಾವಳಿ ಕರ್ನಾಟಕಕ್ಕೆ ಸೈಕ್ಲೋನ್ ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇದೆ. ಆದರೂ ಕೂಡ ವೀಕೆಂಡ್ ಆಗಿರುವಂತಹ ಕಾರಣ ಹೆಚ್ಚಿನ ಪ್ರವಾಸಿಗರು ಬಂದಿದ್ದಾರೆ. ಮೀನುಗಾರಿಕೆ ಸೇರಿ ಸಮುದ್ರಕ್ಕೆ ಇಳಿಯದಂತೆ I M D ಎಚ್ಚರಿಕೆಯನ್ನು ಕೊಟ್ಟಿದೆ. ಆದರೂ ಕೂಡ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳೊಂದಿಗೆ ಹಿರಿಯರು ಒಂದಷ್ಟು ಎಲ್ಲರೂ ಕೂಡ ಬರ್ತಿದ್ದಾರೆ. ಸೊ ಅಲೆಗಳು ಅಬ್ಬರಿಸುವಂತಹ ಸಾಧ್ಯತೆ, ಸಮುದ್ರ ತೀರದ ತೀರದ ಜನರು ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆ ನೀಡಲಾಗಿದೆ. ಬಟ್ ವೀಕೆಂಡ್ ಅಂತ ಅಂದಾಗ ಜನ ಬರ್ತಾರೆ, ಅದನ್ನು ಕಂಟ್ರೋಲ್ ಮಾಡಬೇಕು. ಅಲ್ಲಿದ್ದಂಥವ್ರು ಏನಾದರೂ ಅಂಥ ಒಂದು ಅಪಾಯ ಇದ್ದಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ ಜೊತೆಗೆ ಈ ನದಿ ತೀರಕ್ಕೆ ಸಂಬಂಧಪಟ್ಟಂಥ ಅಲ್ಲಿ ಸಿಬ್ಬಂದಿ ಇದನ್ನು ಕಂಟ್ರೋಲ್ ಮಾಡಬೇಕಾಗುತ್ತೆ. ನಮ್ಮ ಪ್ರತಿನಿಧಿ ಪ್ರಜ್ವಲ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡಿ.
ಸದ್ಯ ನಾವು ಮಲ್ಪೆ ಬೀಚ್ನಲ್ಲಿದ್ದೇವೆ. ಆ ಮಲ್ಪೆ ಬೀಚ್ನಲ್ಲಿ ಮಾತ್ರ ಪ್ರವಾಸಿಗರ ಹುಚ್ಚಾಟ ಮಾತ್ರ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆಯಲ್ಲಿ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿದೆ. ಏನಂದ್ರೆ ಯಾವುದೇ ಕ್ಷಣದಲ್ಲಿ ಆ ಕರಾವಳಿ ಕರ್ನಾಟಕ ಭಾಗದಲ್ಲಿ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ, ಮಳೆಯಾಗುವ ಸಾಧ್ಯತೆ ಇದೆ ಮತ್ತು ಬೃಹತ್ ಗಾತ್ರದ ಅಲೆಗಳು ಬಂದು ಅಪ್ಪಳಿಸುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದ್ರು ಕೂಡ ಪ್ರವಾಸಿಗರ ಹುಚ್ಚಾಟ ಮಾತ್ರ ಕಡಿಮೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಯಾವುದೇ ಕ್ಷಣದಲ್ಲಿ ಬಂದು ಈ ಒಂದು ಬೃಹತ್ ಗಾತ್ರದ ಅಲೆಗಳು ಬಂದು ಅಪ್ಪಳಿಸುವ ಸಾಧ್ಯತೆ ಇರುವಂತದ್ದು. ಆ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಅನಾಹುತ ಆದ್ರೆ ಯಾರು ಹೊಣೆ ಎಂಬುದು ಕೂಡ ಈಗ ಸದ್ಯ ಪ್ರಶ್ನೆ ಉಂಟಾಗಿರುವಂತದ್ದು. ಯಾಕಂದ್ರೆ ಇವತ್ತು ರವಿವಾರ ಸಂಡೇ ಆಗಿರೋದ್ರಿಂದ ಸಾಕಷ್ಟು ಪ್ರವಾಸಿಗರು ಬೀಚಿಗೆ ಬರ್ತಾರೆ. ಪ್ರವಾಸಿಗರ ಹುಚ್ಚಾಟ ಮಾತ್ರ ಮಲ್ಪೆ ಬೀಚಿನಲ್ಲಿ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಇಂದು ಇಂದು ಮುಂಜಾನೆಯಿಂದಲೇ ಕೂಡ ಸಾಕಷ್ಟು ಪ್ರವಾಸಿಗರು ಕೂಡ ಈಗ ಬೀಚಿನ ಕಡೆ ಮುಖ ಮಾಡಿರುವಂತದ್ದು ನಾವು ಚಿತ್ರಣವನ್ನ ಗಮನಿಸಬಹುದು. ಸಾಕಷ್ಟು ಪ್ರವಾಸಿಗರು ಇಂದು ಮುಂಜಾನೆಯಿಂದಲೇ ಬೀಚಿಗೆ ಬಂದಿದ್ದಾರೆ. ಒಂದು ಕಡೆಯಲ್ಲಿ ಸೈಕ್ಲೋನ್ ಎಫೆಕ್ಟ್ ಇದೆ, ಮತ್ತೊಂದು ಕಡೆಯಲ್ಲಿ ಬೃಹತ್ ಗಾತ್ರದ ಅಲೆಗಳು ಬಂದು ಅಪ್ಪಳಿಸುವ ಸಾಧ್ಯತೆ ಇದೆ. ಆ ಒಂದು ಸಂದರ್ಭದಲ್ಲಿ ಈ ರೀತಿ ಈ ರೀತಿಯಾಗಿ ಹುಚ್ಚಾಟ ಮಾಡೋದು ಎಷ್ಟು ಸರಿ ಎಂಬುದು ಕೂಡ ಈಗ ಸದ್ಯ ಪ್ರಶ್ನೆ ಉಂಟಾಗಿರುವಂತದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರ ದಂಡು ಕೂಡ ಕರಾವಳಿ ಭಾಗಕ್ಕೆ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಡಿಸೆಂಬರ್ ನವೆಂಬರ್ ತಿಂಗಳಲ್ಲಿ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಆದ್ರೆ ಇವು ಈ ಬಾರಿ ಮಾತ್ರ ಸೈಕ್ಲೋನ್ ಎಫೆಕ್ಟ್ ಇರೋದ್ರಿಂದ ಸಮುದ್ರಕ್ಕೆ ಮೀನುಗಾರರು ಇಳಿಬಾರ್ದಂತ ಸೂಚನೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಈಗ ಪ್ರವಾಸಿಗರು ಕೂಡ ಇಳಿಬಾರ್ದಂತ ಸೂಚನೆ ಕೊಟ್ಟಿದ್ದಾರೆ. ಆದರೆ ಪ್ರವಾಸಿಗರು ಕೂಡ ಯಾವುದಕ್ಕೂ ಕೂಡ ಕೇರ್ ಮಾಡದೆ ಸಮುದ್ರಕ್ಕೆ ಇಳಿದು ಹುಚ್ಚಾಟ ಮಾಡ್ತಿರುವಂಥದ್ದು ಮತ್ತು ಸಾಹಸ ಹರಹಸ ಒಂದು ದುಸ್ಸಾಹಸಕ್ಕೆ ಕೂಡ ಕೈ ಹಾಕಿರುವಂಥ ಚಿತ್ರಣವನ್ನು ಕೂಡ ಗಮನಿಸಬಹುದು. ಇದು ಸದ್ಯ ಮಲ್ಪೆ ಬೀಚಿನ ಚಿತ್ರಣ. ಆದರೆ Udupi ಜಿಲ್ಲೆಯಲ್ಲಿ ಬರುವಂಥ ಮರವಂತೆ ಬೀಚ್ ಆಗಿರ್ಬೋದು, ಅದೇ ರೀತಿಯಾಗಿ ಕಾಪು ಬೀಚ್ಗಳಲ್ಲಿ ಕೂಡ ಇದೇ ರೀತಿಯ ಚಿತ್ರಣ ಇರುವಂಥದ್ದು. ಆ ನಿಟ್ಟಿನಲ್ಲಿ ಆ ಮುಂದೆ ಅಂದರೆ ಈ ಈ ಭಾಗದಲ್ಲಿ ಕೋಸ್ಟ್ ಗಾರ್ಡ್ನವರು ಅಥವಾ ಲೈಫ್ ಗಾರ್ಡ್ನವರು ಯಾವ ರೀತಿಯ ಎಚ್ಚರಿಕೆ ಕೊಡುವಂಥ ಕೆಲಸವನ್ನ ಪ್ರವಾಸಿಗರೇ ಮಾಡ್ತಾರೆ ಮತ್ತು ಜಿಲ್ಲಾಡಳಿತ ಇದರ ಬಗ್ಗೆ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತೆ ಎಂಬುದನ್ನು ಕೂಡ ಕಾದ್ ನೋಡಬೇಕಾಗಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, Udupi.